ಬೆಂಗಳೂರಿನ ಯಲಹಂಕದ ಸುರದೇನುಪುರ ಗ್ರಾಮದಲ್ಲಿ ASSK ನೂತನ ಶಾಖೆಯ ಉದ್ಘಾಟನೆ ಬಹಳ ಅದ್ಧೂರಿಯಾಗಿ ನಡೆಯಿತು. ಅಂಬೇಡ್ಕರ್ ಸೇವಾ ಸಮಿತಿಯ ಶಾಖೆಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಸಂದೇಶ್ KM ರವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು ಹಾಗೂ ASSK ಪದಾಧಿಕಾರಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನೆರವೇರಿಸಲಾಯಿತು. ಮತ್ತು ಈ ಕಾರ್ಯಕ್ರಮದಲ್ಲಿ ಪೊಲೀಸ್ ನ್ಯೂಸ್ ಪ್ಲಸ್ನ ಸೌತ್ ಇಂಡಿಯಾ ಪ್ರೆಸಿಡೆಂಟ್ ಆದ R Rajkumar ಅವರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ASSK Sandesh ರವರು, ಬಾಬಾ ಸಾಹೇಬರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಹೋಗಬೇಕು ಮತ್ತು ಅವರ ಆದರ್ಶಗಳನ್ನು ಅಳವಡಿಸಿಕೊಳ್ಳಬೇಕು ಎಂದರು.
ಸರಿ, ಇವತ್ತು ನಾನು ನಿಮ್ಗೆ ಅಂಬೇಡ್ಕರ್ ಸೇವಾ ಸಮಿತಿಯಲ್ಲಿ ಜಾಯಿನ್ ಮಾಡ್ತಿದ್ದೀನಿ. ನಿಮ್ಮ ಕೆಲಸ ನೀವೇ ಮಾಡ್ಕೊಂತೀರಿ. ಯಾಕಂದ್ರೆ ಅಂಬೇಡ್ಕರ್ ಸೇವಾ ಸಮಿತಿಗಿರೋಂಥ ಗತ್ತು ಓವರ್ ಆಲ್ ಕರ್ನಾಟಕ ಗೊತ್ತು. ಓಕೆ, ಇದಾದ್ಮೇಲೆ ಎರಡನೇ ವಿಚಾರ, ನಮ್ಮ ಅಂಬೇಡ್ಕರ್ ಅವರ ಒಂದು ವಿಚಾರವಾಗಿ ಅವರ ಒಂದು ಸಂಘಟನೆ ಮಾಡ್ಬೇಕಂದ್ರೆ ಅವ್ರ ಸುಮಾರು ವಿಚಾರಗಳು ನಮ್ಗೆ ಆದರ್ಶ. ಆ ಒಂದು ವಿಚಾರಗಳನ್ನ ಆದರ್ಶವಾಗಿ ಇಟ್ಕೊಂಡು ನಾವೊಂದು ಹೋರಾಟ ಮಾಡ್ಬೇಕು. ಒಂದು ಹೋರಾಟ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ KA Kannada news 24x7.